One of the gold medalist Soniya ಅವ್ರು ನಮ್ಮ ಜೊತೆ ಇದ್ದಾರೆ. ಅವರು ಸ್ಟಡೀಸ್ ಯಾವ ಥರ ಇತ್ತು ಅಂತ ನಾವು ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಮ್ಯಾಮ್, ಇವಾಗ ಹೇಳಿ, ನಿಮ್ಮ ಸ್ಟಡೀಸ್ ನೀವು ಯಾವ ಥರ ಮಾಡ್ತಾಯಿದ್ರಿ?
ನಮ್ಮ ಸ್ಟಡೀಸ್ ಅಂದರೆ ಆ ಥರ ಏನು ತುಂಬ ಬೇರೆ ಥರ ಏನಿಲ್ಲ ಸರ್. ನಾರ್ಮಲಾಗಿ ಲೆಸನ್ ಯಾವ ಥರ ಇದ್ದು, ಕ್ಲಾಸ್ ರೂಮ್ ಲೆಕ್ಚರಿಂಗ್, ಅದರಲ್ಲಿ ನೋಟ್ಸ್ ಮಾಡ್ಕೊಳ್ಳೋದು, ಕೀ ಪಾಯಿಂಟ್ಸ್ ಮಾಡ್ಕೊಳ್ಳೋದು, ಆ ಥರ ಮಾಡ್ತಾಯಿದ್ದು. ಆ್ಯಂಡ್ ಇಂಟರ್ನಲ್ಸಲ್ಲಿ ಪ್ರಿಪೇರ್ ಆಗ್ತಾಯಿದ್ದು. ಆ್ಯಂಡ್ ಎಕ್ಸಾಮಲ್ಲಿ ಅಷ್ಟೇ. ಅದು ಬಿಟ್ಟರೆ ಎಕ್ಸ್ಟ್ರಾ ಆ ಥರ ಏನಿಲ್ಲ. ಇನ್ ಕೇಸ್ ಏನಾದ್ರು ಡೌಟ್ ಇತ್ತು ಅಂದರೆ ವೀಡಿಯೋಸ್ ರೆಫರ್ ಮಾಡ್ತಾಯಿದ್ದೆ ಯೂಟ್ಯೂಬಲ್ಲಿ. ಏನಾದ್ರು ಡೌಟ್ ಇದ್ದರೆ ಕ್ಲಾರಿಫೈ ಮಾಡ್ಕೊಳ್ಳೋದು ಅಷ್ಟು ಬಿಟ್ಟರೆ ಬೇರೆ ಥರ ಬೇರೆ ಥರ ಏನಿಲ್ಲ ಅಷ್ಟೇ.
ಮ್ಯಾಮ್, ಈಗ ನೀವು ಗೋಲ್ಡ್ ಮೆಡಲಿಸ್ಟ್ ಗೋಲ್ಡ್ ಮೆಡಲಿಸ್ಟ್ ತಗೊಂಡಿದ್ದೀರಾ ಅಂತಂದರೆ ತುಂಬ ಅದಕ್ಕೆ ಟೈಮ್ ತುಂಬ ಕೊಟ್ಟಿರ್ತೀರಾ.
ಹೌದು.
ಸೋಷಲ್ ಮೀಡಿಯಾನ ಯಾವ ಥರ ಅವಾಯ್ಡ್ ಮಾಡಿದ್ರಿ?
ಆ ಥರ ಸೋಷಿಯಲ್ ಮೀಡಿಯಾ ಅವಾಯ್ಡ್ ಮಾಡೋ ಥರ ಏನು ಜಾಸ್ತಿ ಮಾಡಲಿಲ್ಲ ನಾನು. ಅಂದರೆ ನಾರ್ಮಲಾಗಿ ಇವಾಗ ಬ್ಯಾಲೆನ್ಸ್ಡಾಗಿ ಈ ಕಡೆ ಎಜುಕೇಷನ್, ಈ ಕಡೆ ಸೋಷಿಯಲ್ ಮೀಡಿಯಾ ಎರಡೂ ಅಷ್ಟೇ. ಈ ಥರ ಎಜುಕೇಷನ್ಗೋಸ್ಕರನೇ ಸೋಷಿಯಲ್ ಮೀಡಿಯಾನ ತುಂಬ ಅವಾಯ್ಡ್ ಮಾಡೋದು ಆ ಥರ ಏನಿಲ್ಲ. ನಾನು ಸ್ವಲ್ಪ ಲಾಸ್ಟ್ ಬೆಂಚ್ student ಥರನೇ ಓದ್ಕೊಂಡು ಆ ಥರ ಬಂದಿರೋದು. ಇನ್ನು ನನಗೆ ಬಿಲೀವ್ ಮಾಡೋಕ್ಕಾಗ್ತಾಯಿಲ್ಲ I am the gold medalist ಅಂತ. ಅಂದರೆ ಆ ಥರ ತುಂಬ ನಾನು ಅವಾಯ್ಡ್ ಮಾಡಲಿಲ್ಲ ಸೋಷಿಯಲ್ ಮೀಡಿಯಾನ, ನೋಡ್ತಾ ಇದ್ದೆ ಅಷ್ಟೆ.
ನಿಮಗೆ ಮನೇಲಿ ಯಾವ ಥರ ಸಪೋರ್ಟ್ ಇತ್ತು ಅಂದರೆ ನಿಮ್ಮ ಪೇರೆಂಟ್ಸ್ದು?
ಅಂದರೆ ಮನೇಲಿ ತುಂಬ ಸಪೋರ್ಟ್. ಅವರಂತೂ ಫುಲ್ಲು ನಾನು ನಾನು ನನಗೇ ನಂಬೋಕ್ಕಾಗ್ತಾಯಿಲ್ಲ ಅಂತೇಳಿ ಇದಕ್ಕೆ ಹೇಳಿದ್ದು. ನಮ್ಮ ಮನೇಲಿ ತುಂಬ ಓದು ಓದು ಅಂತ ಸ್ಟ್ರೇ ಇದು ಮಾಡ್ತಾಯಿದ್ರು. ನೀನೇನು ಓದೋದೇ ಇಲ್ಲ, ಹಿಂಗಾದ್ರೆ ಹೆಂಗೆ ಪಾಸ್ ಆಗ್ತೀಯ ಅಂತೆಲ್ಲ ಹೇಳ್ತಾಯಿದ್ರು. ಆದರೆ ನಾನು ಅಷ್ಟೋದಕ್ಕೆ ಗೋಲ್ಡನ್ ಮೆಡಲ್ ಗೋಲ್ಡ್ ಮೆಡಲ್ ಅಂತ ಅಂತ ಅಂದ್ಕೊಂಡೇ ಇರಲಿಲ್ಲ. ಅವ್ರಿಗೆ ನಾನು ಓದೋದು ಕಾಣ್ತಾ ಇರಲಿಲ್ಲ. ಸೊ ಇನ್ನೂ ಓದು ಓದು ಅಂತ ನನ್ನ ತುಂಬ ಫೋರ್ಸ್ ಮಾಡ್ತಾಯಿದ್ರು. ಇವಾಗ ಅವ್ರಿಗೆ ಡೌಟ್ ಆಗಿಬಿಟ್ಟಿದೆ, ನೀನು ನಿಜವಾಗ್ಲೂ ಓದಿ ಗೋಲ್ಡ್ ಮೆಡಲ್ ಬಂತ ನಿನಗೆ ಅನ್ನೋ ಥರ. ನಾನು ಜಾಸ್ತಿ ಅವ್ರ ಮುಂದೆ ಓದ್ತಾನೆ ಇರಲಿಲ್ಲ.
ಅದೇ ಇವಾಗ ಹೆಣ್ಮಕ್ಳು ಅಂದರೆ ಮನೇಲಿ ತುಂಬ ಕೆಲಸ ಮಾಡಿಸ್ತಾರಲ್ವಾ, ಅಂದರೆ ಆ ಥರ ನಿಮಗೆ ಕೆಲಸ ಮಾಡಿಸ್ತಾ ಇದ್ರಾ ಇಲ್ಲ ಓದೋಕ್ಕೆ ಟೈಮ್ ಕೊಡ್ತಾ ಇದ್ರಾ?
ಹಾಂ, ಇಲ್ಲ, ಆ ಥರ ಏನಿಲ್ಲ. ನಮ್ಮ ಮನೆಯಲ್ಲಿ ವರ್ಕ್ ಅಂತ ಬಂದರೆ, ಎಜುಕೇಷನ್ ಅಂತ ಬಂದರೆ ಏನು ಫುಲ್ ಸಪೋರ್ಟ್ ಮಾಡ್ತಾಯಿದ್ರು ನಮ್ಮಪ್ಪ, ನಮ್ಮಮ್ಮ, ನಮ್ಮಣ್ಣ ಯಾರಾದರೂ ಆಗಿರ್ಬೋದು. ಇನ್ ಕೇಸ್ ಫ್ರೀ ಇದ್ದಾಗ ಮಾತ್ರ ಕೆಲಸ ಮಾಡು ಆ ಥರ ಇದು ಮಾಡ್ತಿದ್ರು ಹೊರತು, ನನಗೆ ಏನಾದ್ರು ವರ್ಕ್ ಇದೆ, ಅಸೈನ್ಮೆಂಟ್ಸ್ ಇದೆ, ನಾನು ಓದ್ಕೋಬೇಕು, ಎಕ್ಸಾಮ್ಸ್ ಇದೆ ಅಂದರೆ ಪಾಪ ಅದನ್ನೆಲ್ಲ ನನ್ನ ಅವಾಯ್ಡ್, ನನ್ನ ಕೆಲಸ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ಅವರು. ಫುಲ್ಲು ಓದ್ಕೋ, ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡು ಅಂತ ಅವ್ರು ಫುಲ್ ನನಗೆ ಎಂಕರೇಜ್ ಮಾಡ್ತಾಯಿದ್ರು.
ಹ್ಞೂ
ನಮ್ಮ ಪೇರೆಂಟ್ಸ್ ತುಂಬ ಸಪೋರ್ಟಿವ್ ಆಗಿದ್ದರು ನನಗೆ.
ಮ್ಯಾಮ್, ಇವಾಗ ಕಾಲೇಜಲ್ಲಿ ನಿಮ್ಮದು ಸ್ಟಡೀಸ್ ಅಂದರೆ ಗ್ರೂಪ್ ಸ್ಟಡೀಸ್ ಥರ ಇರ್ತಿತ್ತಾ? ಫ್ರೆಂಡ್ಸ್ ಜೊತೆ ಯಾವ ಥರ ಕಮ್ಯುನಿಕೇಷನ್ ಮಾಡ್ತಾಯಿದ್ರಿ?
ಅಂದರೆ ಕಮ್ ಗ್ರೂಪ್ ಸ್ಟಡೀಸ್ ಅಂತಂದರೆ ಆ ಥರ ಏನಿಲ್ಲ. ಅಂದರೆ ನಮ್ಮ ಫ್ರೆಂಡ್ಸಿಗೆ ಏನಾದ್ರೂ ಅವ್ರಿಗೆ ಡೌಟ್ ಬಂದಾಗ ಕಾಲೆಲ್ಲ ಮಾಡಿ ನನ್ನ ಹತ್ರ ಕ್ಲಾರಿಫೈ ತಗೋತಾಯಿದ್ರು. ಆ ಥರ ಮಾಡೋದ್ರಿಂದ ನನಗೆ ಸ್ವಲ್ಪ ಅದು ರಿವೈಸ್ ಮಾಡ್ಕೊಳ್ಳೋದಕ್ಕೆ, ಅದನ್ನು ನಾನು ಇನ್ನೂ ಸ್ವಲ್ಪ ಸ್ಟಿಲ್ ಲಾಂಗ್ ಟೈಮ್ ಇಟ್ಕೊಳ್ಳೋದಕ್ಕೆ ನಂಗೆ ಹೆಲ್ಪ್ ಆಗ್ತಾಯಿತ್ತು. ಆ ಥರ ಗ್ರೂಪ್ ಸ್ಟಡಿ ಅಂತಂದರೆ ಇನ್ ಕೇಸ್ ಅವ್ರಾಗ ಅವರೇ ಬಂದು ಈ ಥರ ಡೌಟ್ ನನ್ನ ಹತ್ರ ಕೇಳಿದಾಗ ಮಾತ್ರ ಅವ್ರಿಗೆ ಕ್ಲಾರಿಫೈ ಮಾಡ್ತಾಯಿದ್ದೆ. ಅದು ಬಿಟ್ಟರೆ ಕಾ ಇದು ವೀಡಿಯೋ ಇದು ಕಾನ್ಫರೆನ್ಸ್ ಆ ಥರ ಏನು ಮಾಡ್ತಾ ಇರಲಿಲ್ಲ ನಾವು.
ಅದೇ
ಸ್ಟಡೀಸ್, ಗ್ರೂಪ್ ಸ್ಟಡೀಸ್ ಎಲ್ಲ ಬರೀ ಇಷ್ಟೆ.
ಈಗ ನೋಟ್ಸು ನೀವೇ ಓನ್ ಅಪ್ ಪ್ರಿಪೇರ್ ಮಾಡ್ತಿದ್ರಾ?
ಇಲ್ಲ, ನಮಗೆ ಆ್ಯಕ್ಚುಲಿ ನಮ್ಮ ಟೀಚರ್ಸೇ ಪ್ರೊವೈಡ್ ಮಾಡ್ತಾಯಿದ್ರು. ಅಂದರೆ ಕ್ಲಾಸ್ ರೂಮ್ ಲೆಕ್ಚರಿಂಗಲ್ಲಿ ಟೈಮಲ್ಲೇ ನಮಗೆ ನೋಟ್ಸ್ ಪ್ರೊವೈಡ್ ಮಾಡ್ತಾಯಿದ್ರು. ಇನ್ ಕೇಸ್ ಡೌಟ್ ಇದ್ದರೆ ನಮಗೆ ಅವರು ನೋಟ್ಸ್ ಪ್ರೊವೈಡ್ ಮಾಡೋ ಜೊತೆಗೆ ನಾವೇ ಸಾಲ್ವ್ ಮಾಡಲಿ, ನಮಗೇನೆ ಸ್ವಲ್ಪ ಅದು ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಅವರೇ ನಮಗೆ ಕ್ವಶನ್ಸ್ ಎಲ್ಲ ಕೊಡ್ತಾಯಿದ್ರಲ್ಲ.
ಹ್ಞೂ
ಸೊ ಅವ್ರು ಮಾಡಿರೋ ಬೇಸ್ ಮೇಲೆ ಕ್ವಶನ್ ನಾವು ಅನಲೈಸ್ ಮಾಡಿದಾಗ ಅದು ನಮ್ಗೆ ನೋಟ್ಸ್ ಮಾಡ್ಕೊಳ್ಳೋದಕ್ಕೆ ಎಕ್ಸಾಮ್ಗೆ ಎಲ್ಲ ಹೆಲ್ಪ್ ಆಗ್ತಾಯಿತ್ತು.
ಮ್ಯಾಮ್, ಈಗ ನೀವು ಫ್ಯೂಚರಲ್ಲಿ ಏನಾಗಬೇಕು ಅಂತ ಪ್ಲ್ಯಾನ್ ಮಾಡಿದ್ರಾ? ಅಂದರೆ ನೆಕ್ಸ್ಟ್ ಆಫ್ಟರ್ ಬಿ ಕಾಮ್ ಯಾವ ಥರ?
ಆಫ್ಟರ್ ಬಿ ಕಾಮ್ ಅಂದರೆ ಇವಾಗ ನಾನೆಲ್ಲ ಎಮ್ ಬಿ ಎ ಓದ್ತಾ ಇದ್ದೀನಿ.
ಆ್ಯಂಡ್ ಅದನ್ನೇ ಎಮ್ ಬಿ ಎ ಕಂಪ್ಲೀಟ್ ಆದಮೇಲೆ ಜಾಬ್ಗೆ ಹೋಗಬೇಕು, ಆ ಥರ ಆಸೆ ಇದೆ ಅಷ್ಟೇ.
ಅಂದರೆ ನೀವು ಒಂದು ಫಿಕ್ಸ್ ಆಗಿಲ್ವಾ ಒಂದು ಫ್ಯೂಚರ್ ಗೋಲ್ಗೆ ಯಾವುದಾದ್ರು?
ಫ್ಯೂಚರ್ ಗೋಲ್ ಅಂತಂದರೆ ಆ್ಯಕ್ಚುಲಿ ಫಸ್ಟು ನನಗೆ ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕಿತ್ತು ಅಂತ ಆಸೆ ಇತ್ತು. ಬಟ್ ಇವಾಗ ಇವಾಗಿರೋ ಕರೆಂಟ್ ಸಿಚುಯೇಷನ್ ನೋಡಿದರೆ ಜಾಬ್ ತೊಗೊಳ್ಳೋದು, ಈ ಥರ ಸೆಟಲ್ಡ್ ಆಗಬೇಕು ಅಂತ ಇಷ್ಟಿದೆ ಅಷ್ಟೆ.
ಈಗ ನೆಕ್ಸ್ಟ್ ಯಂಗ್ಸ್ಟರ್ಸು ಕಾಮರ್ಸ್ ತೊಗೊಬೋದಾ ಬೇಡವಾ? ನಿಮ್ಮ ಸಜೆಷನ್ ಪರ್ಸ್ನಲಾಗಿ ಏನು ಹೇಳ್ತೀರಾ ನೀವು?
ನನ್ನ ಸಜೆಷನ್ ಏನು ತೊಗೊಳ್ಳೋದು ಹೇಳೋದು ಅಂದರೆ, ಇವಾಗ ಅಪ್ಕಮಿಂಗ್ ಸ್ಟೂಡೆಂಟ್ಸಿಗೆ ಅಂದರೆ, ಇದು ಬರೀ ಎಲ್ಲರೂ ಸೈನ್ಸ್ ಮಾತ್ರದಲ್ಲಿ, ಸೈನ್ಸ್ ಸೆಕ್ಷನಲ್ಲಿ ಮಾತ್ರ ಅವರು ತುಂಬ ಮುಂದೆ ಹೋಗ್ಬೋದು, ಅಂದರೆ ಅದ್ರಲ್ಲಿ ಮಾತ್ರ ಅಚೀವ್ ಮಾಡಬೇಕು ಅಂತ ಇದ್ದಾರಲ್ಲ, ಆ ಥರ ಏನಿಲ್ಲ.
ಹ್ಞೂ
ಕಾಮರ್ಸಲ್ಲೂ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಇದೆ, ಒಳ್ಳೊಳ್ಳೆ ಕೋರ್ಸ್ಗಳಿದೆ.
ಹ್ಞೂ
ಅಂದರೆ ಸೈನ್ಸಲ್ಲಿ ಹೆಂಗೆ ಎಮ್ ಬಿ ಬಿ ಎಸ್ ದೊಡ್ಡ ಕೋರ್ಸು, ಅದೇ ಥರ ಚಾರ್ಟೆಡ್ ಅಕೌಂಟೆಂಟು ಕೂಡ ಕಾಮರ್ಸಲ್ಲಿ ಒಳ್ಳೆ ಕೋರ್ಸ್ ಇದೆ. ಸೊ ಹಂಗಾಗಿ ಬರೀ ಸೈನ್ಸ್ ಸೈನ್ಸ್ ಅಂತ ಸ್ಟೂಡೆಂಟ್ಸು ಸ್ಟೂಡೆಂಟ್ಸನ್ನು ಪೇರೆಂಟ್ಸು ಇದು ಮಾಡೋದ್ಕಿಂತ ಕಾಮರ್ಸು ಅವ್ರಿಗೆ ಮಕ್ಳಿಗೆ ಕೊಡಿಸ್ಬೇಕು.
ಹಾಂ,
ಕಾಮರ್ಸಲ್ಲಿ ಅಂದರೆ ಬಿಸ್ನೆಸ್ಸು, ಈಗ ಗ್ಲೋಬಲಾಗಿ ಎಲ್ಲರೂ ತುಂಬ ಬಿಸ್ನೆಸ್ ಮಾಡ್ತಾ ಇರೋದೇ ಕಾಮರ್ಸ್ ಸ್ಟೂಡೆಂಟ್ಸ್. ಅದರಿಂದ ಕಾಮರ್ಸು ಒಳ್ಳೆಯದು ಕೋರ್ಸ್ ಇದೆ ಅಂತ ಸಜೆಸ್ಟ್ ಮಾಡ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ಸ್ಟೂಡೆಂಟ್ಸಿಗೆ.
ಅವ್ರಿಗೆ ಯಾವ ಥರ ಒಂದು ಒಂದು ಟಿಪ್ಸ್ ಕೊಡ್ಬೋದು ಅಂದರೆ ನಿಮ್ಮದು ಸ್ಟಡಿ ಟಿಪ್ಸ್?
ಸ್ಟಡಿ ಟಿಪ್ಸ್ ಅಂತ ಅಂದರೆ ಏನಿಲ್ಲ, ಅಂದರೆ ಅವರು ಕಾನ್ ಒಟ್ಟು ಅವ್ರು ಕಾನ್ಸಂಟ್ರೇಟ್ ಮಾಡಬೇಕಷ್ಟೇ ಎಜುಕೇಷನ್ ಮೇಲೆ. ಬೇರೆ ಆ ಥರ ಟಿಪ್ಸ್ ಅಂತ ಏನಿಲ್ಲ. ಅವ್ರ ಅನಾಲಿಟಿಕಲ್ ಥಿಂಕಿಂಗ್ ಇರುತ್ತೆ, ಅವ್ರ I Q ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡು.
ಡಿಪೆಂಡ್ ಆಗುತ್ತೆ.
ಸೊ ಆ ಥರ ನನ್ನ ಸಜೆಷನ್ಸ್ ಅಂತ ಅಷ್ಟೇನಿಲ್ಲ.
Thank you ma'am, ನಮ್ಮ ಜೊತೆ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದಕ್ಕೆ. ಮತ್ತು ನಿಮಗೆ ನಿಮ್ಮ ಲೈಫ್ಗೂ ಕೂಡ ಆಲ್ the best ಅಂತ ನಾವು ಹೇಳ್ತೇವೆ.
Thank you so much. Thank you so much sir, thank you.
Thank you.